ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
100ಕ್ಕೆ 10% ರೈತರು ತಮ್ಮ ಬೀಜವನ್ನ ತಾವೇ ತಯಾರು ಮಾಡ್ಕೊಂತಾರೆ. ತಮ್ಮ ಬೀಜವನ್ನ ತಾವೇ ತಯಾರು ಮಾಡಿಕೊಂಡು ತಾವೇ ಹೊಲಗಳಿಗೆ ಬಿತ್ತನೆ ಮಾಡ್ತಾರೆ. ಯಾವ ರೈತ ತನ್ನ ಸ್ವಂತ ಬೀಜ ತಯಾರು ಮಾಡಿಕೊಂಡು ಹೊಲಗಳಲ್ಲಿ ಬಿತ್ತನೆ ಮಾಡಿದಾನೆ, ಅದು ಹುಲ್ಸಾಗಿ ಬೆಳೆದಿದೆ. ಎಕರೆಗೆ 9-10 ಕ್ವಿಂಟಲ್ ತೊಗರಿ ಬಂದಿದೆ. ಯಾವ ರೈತ ತನ್ನ ಸ್ವಂತ ಬೀಜ ಬಿತ್ತಾನ, ಅವು ಎಕರೆಗೆ 7 ಕ್ವಿಂಟಲ್, 8 ಕ್ವಿಂಟಲ್, 9 ಕ್ವಿಂಟಲ್, 6 ಕ್ವಿಂಟಲ್ ಬರ್ತಾ ಇದೆ. ಹೌದು ಅಲ್ವಾ ನಾನು ಹೇಳಿದ್ದು? ಆದ್ರೆ ಯಾವ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಗಳಿಂದ ತೊಗರಿ ಬೀಜಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂತಾನೋತ್ಪತ್ತಿ ಹೌದು ಅಲ್ವೋ? ಅದಕ್ಕೆ ಜೆನೆಟಿಕಲ್ ಪವರ್ ಇಲ್ಲ. ಗಿಡ ಏನೋ ಬಹಳ ದೊಡ್ಡದಾಗಿ ಬೆಳೆದೈತೆ, ಆದ್ರೆ ಅದು ಕಾಯಿ ಬಿಟ್ಟಿಲ್ಲ ಇವತ್ತು.
ವಿಧಾನಸೌಧ ಕಳ್ಸ್ರಿ.
ಇವತ್ತು ಯಾವ ಕೃಷಿ ಇಲಾಖೆ, ಬೀಜ ನಿಗಮದ ಅಧಿಕಾರಿಗಳು ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಕೂತಿರೋರು, ಪಾಪ ಇಲ್ಲಿರೋರಲ್ಲ. ಮತ್ತೆ ಇಲ್ಲಿರೋ ಕೃಷಿ ಅಧಿಕಾರಿಗಳಿಗೆ ಎದೆ ಮೇಲೆ ಹೆಂಗ್ ಹಿಡಿದಿರ ಮತ್ತೆ? ಅವು ಪಾಪ ಅವು ನಿಮ್ಮಂಗ ಬಡಪಾಯಿಗಳೇ.
ಇಲ್ರಿ, ಅವರೆಲ್ಲ ದೋ ನಂಬರ್ ಅದಾರ.
ಲೂಟಿ ಹೊಡೆಯೋರು ವಿಧಾನಸೌಧದಲ್ಲಿ ಮೂರನೇ ಮಾಡಿಯಲ್ಲಿ ಕೂತಿದ್ದಾರೆ. ಯಾವ ತೊಗರಿ ಬೀಜಕ್ಕೆ ಟೆಂಡರ್ ಕರೆದು ಕಳಪೆ ಬೀಜವನ್ನ ಚೀಲಕ್ಕೆ ತುಂಬಿ ಅದರ ಒಂದಿಟ್ಟು ವಿಲಾತಿನ ಪುಡಿ ಮಿಕ್ಸ್ ಮಾಡಿ ಇವೇ ನಿಜವಾದ ಬೀಜ ಅಂತ ನಮ್ಮ ರೈತರಿಗೆ ಕೊಟ್ಟು ಇವತ್ತು ಇಡೀ ರೈತರ ಬದುಕನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಬೀಜ ನಿಗಮ ಮಾಡಿದೆ ಅಂತಕ್ಕಂಥದ್ದನ್ನ ಇಲ್ಲಿ ಆರೋಪ ಮಾಡಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಅದರ ಜೊತೆಯಲ್ಲಿ ಅನೇಕ ಖಾಸಗಿ ಏಜೆನ್ಸಿಗಳು ಏನು ಕಳಪೆ ಬೀಜವನ್ನು ಕೊಟ್ಟು ರೈತರ ಜೀವನವನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಸರಿ ಜರ ಸರಿ.
ಅದಕ್ಕೋಸ್ಕರ ತನಿಖೆ ಆಗಬೇಕು, ಸಮಗ್ರವಾದಂತಹ ತನಿಖೆ ಆಗಬೇಕು ಅಂತಕ್ಕಂಥ, ಸಮಗ್ರವಾದಂತಹ ತನಿಖೆ ಆಗಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ಏನಿಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಬಂದಿದ್ದಾರೆ, ಅವರ ಮುಖಾಂತರ ನಾನು ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ, ನಮ್ಮೆಲ್ಲರ ರೈತರ ಪರವಾಗಿ ಆಗ್ರಹ ಮಾಡ್ತೇನೆ.
ಯಾರು ಡೂಪ್ಲಿಕೇಟ್ ಬೀಜ ಕೊಟ್ಟವ್ರೆ, ಸರ್ಕಾರಿ ಏಜೆನ್ಸಿಗಳಾಗಿರ್ಬೋದು, ಖಾಸಗಿ ಏಜೆನ್ಸಿಗಳಾಗಿರ್ಬೋದು, ಯಾರು ಕಳಪೆ ಬೀಜಗಳನ್ನ ಕೃಷಿ ಕೇಂದ್ರದ ಮುಖಾಂತರ ಕೊಟ್ಟಾರಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು, ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಬೇಕು ಮತ್ತು ನಮ್ಮ ರೈತರಿಗೆ ಆಗಿರ್ತಕ್ಕಂಥ ಸಾವಿರಾರು ಕೋಟಿ ನಷ್ಟವನ್ನ ಅವರ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೊಂಡು ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ನಾನು ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ಈ ಸರ್ಕಾರ ಕೇಳಲಿಕ್ಕೆ ಬಯಸ್ತೇನೆ, ಸ್ವಾಮಿ, ಬೀಜ ಉತ್ಪಾದನೆ ಹೆಂಗ್ ಮಾಡ್ತಾರೆ? ಬೀಜ ಉತ್ಪಾದನೆ ಮಾಡಬೇಕಾಗಿದ್ರೆ ಯಾವ ಹೊಲದಾಗ ನಾನು ಬೀಜ ಉತ್ಪಾದನೆ ಮಾಡ್ತೀನಿ ಅಂತ ಒಂದು ವರ್ಷ ಮುಂಚಿತವಾಗಿ ಅಧಿಕಾರಿಗಳಿಗೆ ಸರ್ವೆ ನಂಬರ್ ಸಮೇತ ಯಾವ ಜಾಗದಲ್ಲಿ ಬೆಳಿತೀನಿ ಅಂತ ಕೊಡಬೇಕು. ಅವ ಬೀಜ ಹಾಕಿದಾಗ ಹೊಲಕ್ಕೆ ಹೋಗಿ ಅಧಿಕಾರಿಗಳು, ವಿಜಿಲೆನ್ಸ್ನವರು ಇನ್ಸ್ಪೆಕ್ಷನ್ ಮಾಡಬೇಕು. ಅದಕ್ಕೆ ಬೀಜಕ್ಕೆ ಉತ್ತಮವಾದಂತ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಗಳನ್ನ, ಪೋಷಕಾಂಶಗಳನ್ನ ಹಾಕಿ ಬೆಳೆಸಾಕತ್ತಾರಲ್ಲ ಅಂತ ಚೆಕ್ ಮಾಡಬೇಕು. ಆದ್ರೆ ಇವತ್ತು ಯಾವ ಖಾಸಗಿ ಏಜೆನ್ಸಿಗಳು ಬೀಜ ನಿಗಮದ ಮುಖಾಂತರ ಮತ್ತು ಕೃಷಿ ಇಲಾಖೆ ಮುಖಾಂತರ ಬೀಜವನ್ನು ಸಪ್ಲೈ ಮಾಡ್ತಾ ಇದ್ದಾರೆ, ಅವ್ರು ಯಾರಿಗೆ ಹೊರಗಡೆ ಇಲ್ಲ, ಅವರಲ್ಲಿ ಬೀಜನೇ ಬಿತ್ತಿಲ್ಲ. ತೊಗರಿ ಏನಂದ್ರೆ.
ಅಂತಂದ್ರೆ ಹೆಂಗದ? ಹೆಡ್ರೂಮ್ ಕಟ್ಟಾಕೈತಿರಿ ಅದು ನೋಡ್ರಿಲ್ಲ. ಏ ಸಾಕ್ ಬಿಡ್ರಿ ಸರ್, ಸಾಕು. ಅವ್ರೊಬ್ರು ಕ್ಲಿಯರ್ ಬಂದ್ರೆ ಸಾಕು.
ಬಯಸ್ತೇವೆ. ಅದೇ ರೀತಿ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಮನವಿಗೆ ಸ್ಪಂದಿಸಿ ಈಗಾಗಲೇ ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಏನು ತೊಗರಿ ಬೆಳೆಗೆ ಸಂಬಂಧಪಟ್ಟಂತೆ ಏನಾದರೂ ತೊಂದರೆಗಳಿದ್ರೆ, ಅದೇ ರೀತಿ ಎಷ್ಟು ತೊಗರಿ ಎಷ್ಟು ಹೆಕ್ಟೇರ್ ಇದೆ, ಟೋಟಲ್ ಎಷ್ಟು ಬೆಳೆ ಹಾನಿ ಆಗಿದೆ ಅನ್ನೋದ್ರ ಬಗ್ಗೆ ವಿಸ್ತೃತ ವರದಿಯನ್ನು ಈಗಾಗಲೇ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕೃಷಿ ಇಲಾಖೆಗೆ ಸಲ್ಲಿಸಿದ್ದಾರೆ.
ಕುಮಾರ್ ವೈಡ್, ಕುಮಾರ್ ವೈಡ್.
ಅದೇ ರೀತಿ 3/12/2024ಕ್ಕೆ ಇನ್ಶೂರೆನ್ಸ್ ಕಂಪ್ನಿಯವ್ರ ಜೊತೆನೂ ಮಾತಾಡಿ ಯಾವ ರೈತರು ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಯಾರ ರೈತರ ಬೆಳೆ ಹಾನಿ ಆಗಿದೆ ಅವರಿಗೆ ಮಧ್ಯಂತರ ಪರಿಹಾರವಾಗಿ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಈಗಾಗಲೇ ಸಜೆಷನ್ಸ್ ಮತ್ತೆ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿ 11ರಿಂದ 14ನೇ ತಾರೀಕುವರೆಗೆ ಹೈದರಾಬಾದಿಂದ Directorate of Oil Seeds Development Hyderabad ಏನ್ ತಂಡ ಇದೆ, ಅದು 11ರಿಂದ 14ನೇ ತಾರೀಕುವರೆಗೆ ವಿಸಿಟ್ ಮಾಡ್ತಿದೆ. ಅದರಲ್ಲೂ ವಿಜಯಪುರಕ್ಕೆ 2 ದಿನ ಕಾಲಾವಕಾಶ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಯಾವುದೇ ರೈತರು ತಮ್ಮ ಯಾವ್ದಾದ್ರು ತೊಗರಿಯ ಬೀಜಗಳಿದ್ರೆ ಅದನ್ನು ಕೊಟ್ಟರೆ ಅವರು ಟೆಸ್ಟಿಂಗ್ ತಗೊಂಡೋಗಿ ಅದನ್ನ ವಿಸ್ತೃತ ವರದಿ ಅವರು ಕೊಡ್ತಾರೆ. ಅದಾದ್ಮೇಲೆ ಪರಿಹಾರ ರೂಪ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರದ ಆದೇಶ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ತಮ್ಮ ಮನವಿಗೆ ಸ್ಪಂದಿಸ್ತೀವಿ ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತವಾಗಲೂ ನಮ್ಮ ರೈತರಲ್ಲಿ ಬಹಳಷ್ಟು ನೋವಿದೆ. ಯಾಕಂದ್ರೆ ಈಗಾಗಲೇ ಒಂದು ವರ್ಷ ಬರಗಾಲದಲ್ಲಿ ಇದ್ದು ಕಣ್ಣೀರಲ್ಲಿ ಕೈ ತೊಳೆದಿದ್ದಾರೆ. ಈ ವರ್ಷ ಆದ್ರೂ ಕೂಡ ಬೆಳೆ ಬರ್ಬೋದು ಅಂತ ಅನ್ಕೊಂಡಿದ್ವಿ. ಒಂದು ನಾವು ನೀವು ಗಮನಿಸಬೇಕಾಗಿರೋದು, ಕರ್ನಾಟಕದ ಜನತೆ ಎಲ್ಲರೂ ಗಮನಿಸಬೇಕಾಗಿರೋದು ಏನಂದ್ರೆ, ಒಂದ್ಸಾರಿ ಬೆಳೆ ನಷ್ಟ ಆಯ್ತು ಅಂತ ಇಟ್ಕಡೆ ಮುಂದಿನ ಒಂದು ವರ್ಷ ಅಲ್ಲ, 2 ವರ್ಷದವ್ರಿಗೆ ಅನ್ನ ಕಷ್ಟ ಆಗುತ್ತೆ. ಯಾಕಂದ್ರೆ ಈ ವರ್ಷ ಪೂರ್ತಿ ಅವನು ಕಷ್ಟ ಅನುಭವಿಸ್ತಾನೆ, ಮತ್ತೆ ಇನ್ನೊಂದು ಬೆಳೆ ಬರ್ಬೇಕು ಅಂದ್ರೆ ಇನ್ನೊಂದು ವರ್ಷ ಬೇಕು ಅವನಿಗೆ. ಒಂದು ವರ್ಷ ಅವನಿಗೆ ಬೆಳೆ ನಷ್ಟ ಆದ್ರೆ 2 ವರ್ಷ ರೈತ ಉಪವಾಸ ಇರ್ಬೇಕು. ಆ ಕಷ್ಟದಲ್ಲಿ ಅವನು ಇದ್ದಾನೆ. ಅವನ ಕಷ್ಟಕ್ಕೆ ಸರ್ಕಾರ ಸ್ಪಂದಿಸಬೇಕು, ಉಸ್ತುವಾರಿ ಸಚಿವರು ಬಾಯಿ ಬಿಡಬೇಕು.
ನಮ್ಮ ಮುದ್ದೇಬಿಹಾಳ ತಾಲೂಕು ಎಲ್ಲ ತೊಗರಿ ಬೆಳೆ ಈ ವರ್ಷ ಫಸಲು ಚಲೋ ಬಂದು ಲಾಸ್ಟ್ಗೆ ಬಹಳ ಕಳಪೆ ಬೀಜ ಮತ್ತು ಬೆಳವಣಿಗೆ ಹವಾಮಾನ ವೈಪರೀತ್ಯದಿಂದ ಬೆಳೆ ಬಹಳಷ್ಟು ನುಕ್ಸಾನ್ ಆಗಿದೆ. ರೈತರು ಬಹಳ ತ್ರಾಸಾಗಿದಾರ. ಅವರಿಗೆ ಸರ್ಕಾರ ಯಾವುದೇ ರೀತಿಯಿಂದ ಇವತ್ತಿನವರೆಗೂ ಸರ್ವೇಕ್, ಆಮೇಲೆ ಬೆಳೆ ನುಕ್ಸಾನ್ ಆದ ಇವತ್ತಿನವರೆಗೂ ಸರ್ವೇಕ್ ಬಂದಿಲ್ಲ. ಆದಷ್ಟು ಬೇಗನೆ ಸರ್ವೆ ಮಾಡಿಸಿ ನಮ್ಮ ಭಾಗದ ಎಲ್ಲಾ ರೈತರಿಗೂ, ತೊಗರಿ ಬೆಳೆದಂತ ಎಲ್ಲಾ ರೈತರಿಗೂ ಪರಿಹಾರ ಸಿಗುವಂತ ಕೆಲಸವನ್ನು ಈ ವರ್ಷ ಈಗೇನು ನಡೆದ ಅಧಿವೇಶನ ಬೆಳಗಾವದಲ್ಲಿ, ಅಲ್ಲೇ ಅಧಿವೇಶನದಲ್ಲಿ ಸರ್ಕಾರ ತೊಗರಿ ಇದಕ್ಕೆ ಬೆಳೆಗೆ ಪರಿಹಾರ ಘೋಷಿಸಬೇಕಂತ ಈ ಭಾಗದ ಎಲ್ಲಾ ರೈತರ ಪರವಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ನನ್ನ ಹೆಸರು ವಾಸುದೇವ್ ಅರಸು, ತಾಳಿಕೋಟೆ.
ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪರಿಹಾರ ಕೊಡಬೇಕು ಅಂತ ಹೇಳಿ ಶಾಂತಿಯುತವಾದಂತಹ ಪ್ರತಿಭಟನೆಯನ್ನು ಇವತ್ತು ತಾಳಿಕೋಟೆಯಲ್ಲಿ ಮಾಡಿದ್ದಾರೆ. ಈ ರೈತರ ಹೋರಾಟ ಇವತ್ತು ಬಹಳ ಯಶಸ್ವಿಯಾಗಿದೆ. ನಾನು ಈ ಮುಖಾಂತರ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ, ಉಸ್ತುವಾರಿ ಸಚಿವರಿಗೆ, ಕೃಷಿ ಸಚಿವರಿಗೆ ಹೇಳಿ ಬಯಸ್ತೇನೆ, ಕೂಡಲೇ ರೈತರಿಗೆ ಪರಿಹಾರವನ್ನ ಸುವರ್ಣಸೌಧದ ಅಧಿವೇಶನ ನಡೀತಿದೆ, ಅಲ್ಲಿ ಘೋಷಣೆ ಮಾಡಬೇಕು. ಪ್ರತಿ ಎಕರೆಗೆ ಕನಿಷ್ಠ 50,000 ರೂಪಾಯಿ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಅದನ್ನ ಈ ಒಂದು ನಾಳೆನೇ ಅಧಿವೇಶನದಲ್ಲಿ ಘೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ತೊಗರಿಬೇಳೆ ನಷ್ಟದ ಬಗ್ಗೆನೇ ನಾಳೆಯಿಂದ ಅಧಿವೇಶನದಲ್ಲಿ ಚರ್ಚೆ ಆಗಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಎಲ್ಲಿವರೆಗೆ ರೈತರಿಗೆ ಪರಿಹಾರ ಕೊಡೋದಿಲ್ಲ, ಅಲ್ಲಿವರೆಗೆ ಈ ಭಾಗದ ಶಾಸಕರುಗಳು ಯಾವುದೇ ಕಾರಣಕ್ಕೂ ಸರ್ಕಾರ ಬೇರೆ ವಿಷಯಗಳ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತೇಳಿ ನಾನು ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. Thank you. Supply ಮಾಡಿದಂಥ ಏಜೆನ್ಸಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹಾಕಬೇಕು ಅಂತೇಳಿ ಒತ್ತಾಯಿಸಿ.